ನಮ್ಮ ಗುಂಡ ಕಾರ್ ಓಡಿಸ್ತಾ ಇದ್ದಾನೆ. ಇಲ್ಲಿ ಹೊಲದತ್ರ ಬಂದಿದ್ದೀವಿ ನೋಡ್ರಿ. ನಮ್ಮ ಹೊಲ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ನೀವು ನೋಡ್ಬೋದು. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸೂಪರ್ thanks ಮಾಡಿರಿ. ನಮ್ಮ ಹೊಲದ ಹತ್ರ ಬಂದಿದ್ದೀವಿ.
Hi friends, welcome back to Chethana R vlogs. ನಾವು ಇವತ್ತು ಒಳ್ಳೆ ಪ್ಲೇಸಿಗೆ ಬಂದಿದ್ದೀವಿ. ಒಳ್ಳೆ ವಾತಾವರಣ ಇಲ್ಲೆಲ್ಲ ಚೆನ್ನಾಗಿ.
ಹೊಲದ ಹತ್ರ ಬಂದಿದ್ದೀವಿ. ನಮ್ಮ ಜಮೀನ್ ಹತ್ರ ಬಂದಿದ್ದೀವಿ.
ಜಮೀನ್ ಹತ್ರ.
ದೊಡ್ಡ ಗುಳ ಜಮೀನ್ ಹತ್ರ ಬಂದಿದ್ದೀವಿ.
ಏನಜ್ಜಿ ಪುಷಜ್ಜಿ ಸಮಾಚಾರ?
ಏನಿಲ್ಲ, ಮನೆಗೆ ಇದ್ದಿದ್ದು ಬೇಜಾರಾಯಿತು. ಹೊಲ್ದ ಹತ್ರ ಹೋಗಿ ಬರೋಣ. ಇವತ್ತು ಶೆಡ್ ಹತ್ರ ಎಲ್ಲ ಮಣ್ಣೆಲ್ಲ ಒಡ್ಸಿದ್ವಿ. ಒಂದು 10 ಲೋಡ್ ಮಣ್ಣು ಒಡ್ಸಿದ್ವಿ. ಆ ಮಣ್ಣೆಲ್ಲ ಹರಡ್ತಾ ಇದ್ದಾರೆ 4 ಜನ ಗಂಡಾಳು. ಎಲ್ಲ ಇವಾಗ ಸಿಮೆಂಟು ಕಾಂಕ್ರೀಟ್ ಹಾಕಿಸ್ಬೇಕು, ಎಲ್ಲ ರೂಮ್ ಎಲ್ಲ ಕ್ಲೀನ್ ಮಾಡಿಸ್ಬೇಕು. ಸಿಮೆಂಟು ಜಲ್ಲಿ ಎಲ್ಲ ಒಡಿಸ್ಬೇಕು. ಎಲ್ಲ ಒಡಿಸಿ ರೂಮ್ ಎಲ್ಲ ಫ್ಲೋರಿಂಗ್ ಮಾಡಿಸ್ಬೇಕು. ಅದಕ್ಕೋಸ್ಕರ ಬಂದಿದ್ದೀವಿ ಜಮೀನ್ ಹತ್ರ ಇವತ್ತು. ಎಲ್ಲ ಒಂದು 10 ಲೋಡ್ ಮಣ್ಣು ಹೊಡ್ಸಿದ್ವಿ. ಅದರೊಳಗಡೆ ಮನೆ ಒಳಗಡೆ ಹಾಕಬೇಕು ಅಂತ ಎಲ್ಲ ಮಣ್ಣು ಹಾಕ್ತಾ ಇದ್ದಾರೆ. ಮಣ್ಣೆಲ್ಲ ಹಾಕ್ಸಿದ್ದಾದಮೇಲೆ ಸ್ವಲ್ಪ ಜಲ್ಲಿ ಸಿಮೆಂಟು ಎಲ್ಲ ತಂದುಬಿಟ್ಟು ಫ್ಲೋರಿಂಗ್ ಮಾಡಿಸ್ಬೇಕು ಮನೆಗೆ. ಫ್ಲೋರಿಂಗ್ ಮಾಡಿಸಿದ ಮೇಲೆ ಇಲ್ಲೇ ವಾರಕ್ಕೊಂದು ಸರಿ ಬಂದುಬಿಟ್ಟು ಬೆಳಗಿನ ಸಾಯಂಕಾಲ ತನಕ ಇದ್ಬಿಟ್ಟು ಜಮೀನು ಇಂಪ್ರೂವ್ಮೆಂಟ್ ಎಲ್ಲ ಮಾಡಿಸ್ಬೋದು. ಇಲ್ಲಿ ವಾಸ ಇರೋಕ್ಕೆ ಎಲ್ಲ ರೆಡಿ ಮಾಡಿಸ್ತಾ ಇದ್ದೀವಿ.
ನೋಡಪ್ಪ, ನಿಮ್ಮ ತಾತ ಎಷ್ಟು ಕಷ್ಟ ಬಿದ್ದೈತೆ. ಅದಾದ್ಮೇಲೆ ಅವಂದೇ.
ಆನಂದ್ ಸೂರ್ಯ ಅಜ್ಜಿ, ಆನಂದ್ ಸೂರ್ಯರ ಮಮ್ಮಿ, ಇಂಚರಮ್ಮ, ತಾತ ಎಲ್ಲ ಬಂದಿದ್ದೀವಿ ಜಮೀನ್ ಹತ್ರ. ಆಕ್ಷಿ ಆಕ್ಷಿ ಕಿತ್ಲೆ ಹಣ್ಣು ತಿಂತು ಈಗ. ನಮ್ಮ ಆನಂದ್ ಸೂರ್ಯ ಅಜ್ಜಿನೂ ಆನಂದ್ ಸೂರ್ಯ ಕಿತ್ಲೆ ಹಣ್ಣು ತಿಂದರು ಇಬ್ಬರು. ಈಗ ಕೆಮ್ತಾ ಸೀನ್ತಾ ಆಯಿತು. ಓಹೋ ಹೋ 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 ಹೋ. ಕಾರಲ್ಲೇ ಕುಂತಿದ್ದೀವಿ. ಎಲ್ಲ ಜಮೀನ್ ಹತ್ರ ಬಂದ್ಬಿಟ್ಟಿದ್ದೀವಿ. ಜಮೀನ್ ಹತ್ರ ಬಂದು ಹಾಲು ಕುಡಿಸ್ಬೇಕು ಆನಂದ್ ಸೂರ್ಯನಿಗೆ ಅಂತ ಬಂದು ಕಾರಲ್ಲಿ ಕುತ್ಕೊಂಡಿದ್ದೀವಿ.
ನೋಡಿಲ್ಲಿ ಅನಂತ್ ಸೂರ್ಯ, ಇಲ್ಲೋಡು ಇಲ್ಲೋಡು ಇಲ್ಲೋಡು. ಓ ಹೋ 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 ಹೋ. ಏನೇನೋ ಮೆಕ್ಯಾನಿಕ್ ಮಾಡ್ತಾ ಐತೆ ಕಾರೊಳಗಡೆ ಕುತ್ಕೊಂಡು. ಕಾರೊಳಗಡೆ ಕುತ್ಕೊಂಡು ಮೆಕ್ಯಾನಿಕ್ ಮಾಡ್ತಾ ಐತೆ ನಮ್ಮ ಆನಂದ್ ಸೂರ್ಯ. ಏನು ಮಾಡ್ತಾ ಇದೀಯಾ? ಏನು ನೋಡಿಲ್ಲಿ ನೋಡಿಲ್ಲಿ. ಆ ಹಾ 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 ಹಾ. ಆ ಹಾ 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 ಹಾ. ಆ ಹಾ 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 ಹಾ. ನೋಡಿಲ್ಲಿ ನೋಡಿಲ್ಲಿ, ಏನು ಮಾಡ್ತಾ ಐತೆ ಆನಂದ್ ಸೂರ್ಯ? ಆನಂದ್ ಸೂರ್ಯ ನೋಡಿ ಏನು ಮಾಡ್ತಾ ಐತೆ ಆನಂದ್. ನಮ್ಮ ಆನಂದ್ ಸೂರ್ಯ ನೋಡ್ರಿ, ಕೋತಿ ಮರಿ ಕೋತಿ ಮರಿ ಕುತ್ಕೊಂತೈತಲ್ಲ ಹಂಗೆ ಕುಂತೈತಿ ಅಜ್ಜಿ ಹಿಡ್ಕೊಂಡು. ಕೋತಿ ಮರಿಗಳು ಹಿಂಗೆ ಕುತ್ಕೊಳ್ಳೋದು. ಕೋತಿ ಮರಿಗಳು ಅಜ್ಜಿ ಹಿಡ್ಕೊಂಡು ಕುಂತ್ಕೊಂಡೈತೆ. ಅಜ್ಜಿ ಹಿಡ್ಕೊಂಡು ಆನಂದ್ ಸೂರ್ಯ, ಆನಂದ್ ಸೂರ್ಯ ಅಜ್ಜಿ ಹಿಡ್ಕೊಂಡು ಕುಂತೈತಿ. ತರಲೆ ಮಾಡ್ಕೊಂಡು ತರಲೆ ಮಾಡ್ಕೊಂಡು ಕುಂತೈತಿ. ಮನಿಕಂಡೈತಿ ಮನಿಕಂಡೈತೆ ಆನಂದ್ ಸೂರ್ಯ. ಆನಂದ್ ಸೂರ್ಯ ಮನಿಕಂಡೈತಿ. ಹಿ ಹಿ ಹಿ. ಆನಂದ್ ಸೂರ್ಯ ಏನು ಮಾಡ್ತಾ ಐತೆ? ಆನಂದ್ ಸೂರ್ಯ ಏನು ಮಾಡ್ತಾ ಐತೆ ಕುತ್ಕೊಂಡು? ಆನಂದ್ ಸೂರ್ಯ, ಆನಂದ್ ಸೂರ್ಯ ಏನು ಮಾಡ್ತಾ ಐತೆ? ಆಟ ಆಡ್ತಾ ಐತೆ. ಬೀಳ್ತೀಯ ಬೀಳ್ತೀಯ ನೋಡಿ, ಬೀಳ್ತಾ ನಿಂಚರ ಹಿಡ್ಕ.
ಹತ್ತು ಯಾಕತ್ತು?
ನಮ್ಮ ಆನಂದ್ ಸೂರ್ಯ ಇವತ್ತು ಹೊಲ್ದತ್ರ ಬಂದವನು, ಪಿಕ್ನಿಕ್ ಬಂದವನು ಹೊಲ್ದತ್ರನ. ಹೊಲ್ದತ್ರ ಪಿಕ್ನಿಕ್ ಬಂದವನು ನಮ್ಮ ಆನಂದ್ ಸೂರ್ಯ. ನೋಡಿ ಇಲ್ಲಿ ಆನಂದ್ ಸೂರ್ಯ, ಪಿಕ್ನಿಕ್ ಬಂದಿದ್ಯೇನಪ್ಪ ಹೊಲ್ದತ್ರಕ್ಕೆ? ಬೆಲ್ಟ್ ತಗೊಂಡು ಏನು ಮಾಡ್ತೀಯಪ್ಪ? ಬೆಲ್ಟಾಗಿ ಬಿದ್ದ ನಿಂಚರ ಹಿಡ್ಕ ಹಿಂದ್ಗಡೆ. ಬಿದ್ದನ್ ಬಿದ್ದ. ಅಲ್ಲಡ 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 ಅಲ್ಲಡ. ಓಯ್, ಬೆಲ್ಟ್ ಹಾಕ್ಯಂಗೆ ಕುತ್ಕೊಂತೀಯನಪ್ಪ? ಅಂದರೆ ನೀನು ಕೇಳ್ಬೇಕಮ್ಮ.
ಫ್ರೆಂಡ್ಸ್, ನಾವು ನಮ್ಮ ಹೊಲದ ಹತ್ರ ಬಂದಿದ್ದೀವಿ ಫ್ರೆಂಡ್ಸ್. ಇಲ್ಲಿ ಎಲ್ಲ ಎಲ್ಲ ವರ್ಕ್ ಮಾಡ್ತಾ ಇದ್ದಾರೆ ನಮ್ಮ ಹೊಲದ ಹತ್ರ. ನಮ್ಮ ಗುಂಡಾನು ಪುಷಜ್ಜಿ ಇಬ್ಬರು ಕಾರಲ್ಲೇ ಕುತ್ಕೊಂಡಿದ್ದಾರೆ, ಕಾರ್ ಬಿಟ್ಟು ಇಳಿಯಲ್ಲ ಅಂತ. ನಮ್ಮ ಪುಷಜ್ಜಿಗೆ ಕೆಳಗಡೆ ಕುತ್ಕೊಂಡ್ರೆ ಆಗಲ್ಲ, ಅದಕ್ಕೆ ಕಾರಲ್ಲಿ ಕುತ್ಕೊಂಡೈತೆ. ನೆಲದಲ್ಲಿ ಕುತ್ಕೊಳಕ್ಕಾಗಲ್ಲ, ಎದ್ದೇಳಕ್ಕಾಗಲ್ಲ ಅಂತ ನಮ್ಮ ಪುಷಜ್ಜಿ ಕಾರಲ್ಲಿ ಕುತ್ಕೊಂಡೈತೆ.
ಮಗಳ ಕುತ್ಕೊಂಡ ಗುಂಡ ಗುಂಡು ನೋಡು ಕಾರ್ನಾಗೆ ಕೂತಿರೋದ.
ಅವನ್ನ ಎತ್ಕೊಂಡು ಓಡಾಡೋಕ್ಕೂ ಆಗಲ್ಲ ಅಂತ ಇಲ್ಲೇ ಕಾರಲ್ಲೇ ಕುತ್ಕೊಂಡು ಆಟ ಆಡಿಸ್ತಾ ಐತೆ.
ಅಲ್ಲೋಡು ಗುಂಡನ್ನ, ಗುಂಡನ್ ನೋಡು, ಗುಂಡನ್ನ ಕೆಳಕ್ಕೆ ಕಾರ್ನ ಕುತ್ಕೊಂಡು ಆಟ ಆಡೋದ. ಗುಂಡನ್ ನೋಡು ಎಲ್ಲಿ ಕುಂತವನ್ ಗುಂಡ.
ನಮಗೂ ಯಾರಿಗೆ ಎತ್ಕೊಳಕ್ಕಾಗಲ್ಲ ಅವನ್ನ. 11 kg ಇದ್ದಾನೆ ಗುಂಡ.
ನಮ್ಮ ಅನಂತ್ ಸೂರ್ಯ ಆಟ ಆಡ್ತಾ ಐತೆ, ಕಾರ್ನೊಳಗೆ ಕುತ್ಕೊಂಡು ಆಟ ಆಡ್ತೈತೆ. ಹೊಲ್ದತ್ರ ಬಂದಿದ್ದೀವಿ, ಆಟ ಆಡ್ತೈತೆ.
ಹ್ಞೂ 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 ಆ ಆ ಆ ಆ ಆ ಹ್ಞೂ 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 ಆ ಆ ಹ್ಞೂ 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 ಹ್ಞೂ. ಎಲ್ಲೋಡ ಅಲ್ಲಿ
ನಾನು ಕೂಡ ನಾನು ಹಿಡಿತೇನೆ ಗುಂಡನ.
ಕಿರಣಗೆ ಫೋನ್ ಮಾಡಂತಾಗ ಎತ್ಕೊಳ್ಳಮ್ಮ, ಸಾಕು ತಗ.
ಹ್ಞೂ ಹ್ಞೂ
ಹ್ಞೂ
ಹ್ಞೂ ಕೊಡಮ್ಮ.
ಕಿರಣಗೆ ಫೋನ್.
ಅಯ್ಯೋ, ಬಂದೈತ್ರಿ, ಒಂದು ನಿಮಿಷ ಬಂದು.
ಇಲ್ಲಾಡ ಗುಂಡ, ಇಲ್ಲಾಡ.
ಅಗ್ಗಳ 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 ಅಗ್ಗಳ. ಹೋ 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 ಹೋ. ಅಚ್ಚ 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 ಜ ಜ ಜ ಜ ಜ ಜ ಜ ಜ ಡಗ್ ಡಗ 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 ಡಗ. ಹಾಂ ಹಾಂ ಹಾಂ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.